ಒಂದು ಜೇನುತುಪ್ಪ ನಾವು ತಗೊಂಡು ಬಂದು ದೇವರಿಗೆ ಅಭಿಷೇಕ ಮಾಡಿ ಅಂದ್ರೆ ಆ ಜೇನುತುಪ್ಪದಲ್ಲಿ ಏನಿದೆ ಅಂತ ನೀವು ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡ್ಕೊಂಡು ಬಂದ್ರೆ ಅದ್ರ ಪರಿಸ್ಥಿತಿ ಹೇಳತೀರ್ದು. ಇವತ್ತು ಎಲ್ಲೋ ಒಂದು ಅಂಗಡಿಯಿಂದ ಒಂದು ಪ್ಯಾಕೆಟ್ ಹಾಲು ತಂದ್ವಿ ಅಂದ್ರೆ ಹಾಲು ಕೊಟ್ಟಿದ್ದೀವಿ ಅನ್ನೋ ತೃಪ್ತಿ ಬಿಟ್ರೆ ಅದನ್ನು ತಗೊಂಡೋಗಿ ನೀವೆಲ್ಲಾದ್ರೂ ಟೆಸ್ಟ್ ಮಾಡಿದ್ರೆ ಅದು ಸಂಪೂರ್ಣ ಹಾಲು ಹೌದು ಅಲ್ವೋ ಅನ್ನೋದು ಸಂಶಯದ ವಿಷಯವೇ. ಇವತ್ತು ಏನೇನು ನಾವು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ, ಆ ಊದಿನ ಬತ್ತಿಯಲ್ಲಾದ್ರೂ 2 ಗಂಟೆ ಅರ್ಚಕರು ಸೇವಿಸಿದ್ರು ಅಲ್ಲೇ ಮೂರ್ಛೆ ಹೋಗ್ತಾರೆ. ಅಂತಹ ಊದಿನ ಕಡ್ಡಿಗಳು ಮಾರ್ಕೆಟ್ ನಲ್ಲಿ ಸಿಗ್ತಾ ಇವೆ. ನಮ್ಮಲ್ಲಿ ಕರ್ಪೂರ ಉಪಯೋಗಿಸೋದಿಲ್ಲ, ನಾವು ಬ್ಯಾನ್ ಮಾಡಿಬಿಟ್ಟಿದೀವಿ ನಮ್ಮ ದೇಶದಲ್ಲಿ. ಯಾವುದೇ ರೀತಿಯ ಅಶುದ್ಧಿಯಾಗಿದ್ರೂ ಕೂಡ ಅದು ಮತ್ತೆ ಪುನಃಶುದ್ಧಿಯಾಗಿ ಚೈತನ್ಯ ಅದರಲ್ಲಿ ಕಂಗೊಳಿಸಬೇಕು ಅಂದ್ರೆ ಅದಕ್ಕೆ bramha kalasha ಮಾಡಬೇಕು. ಸಾಮಾನ್ಯವಾಗಿ 12 ವರ್ಷಗಳಿಗೆ ಒಮ್ಮೆ ಆದರೂ ದೇವತಾ ಸಾನ್ನಿಧ್ಯದಲ್ಲಿ ಒಂದು ಅಷ್ಟಬಂಧ ಪುನರ್ ಪ್ರತಿಷ್ಠೆ ಆಗಬೇಕು ಅನ್ನುವುದು ಆಗಮದ ನಿಯಮ. ಇವತ್ತಿಗೂ ಎಷ್ಟೋ ಪ್ರಸಿದ್ಧ ದೇವಸ್ಥಾನಗಳು ಅಂತ ಕರೆಸಿಕೊಳ್ಳುವ ಎಷ್ಟೋ ದೇವಸ್ಥಾನಗಳಲ್ಲಿ 50 ವರ್ಷ 60 ವರ್ಷದಿಂದ bramha kalasha ಆಗಿಲ್ಲ, ಪುನರ್ ಪ್ರತಿಷ್ಠೆ ಆಗಿಲ್ಲ ನಮ್ಮಲ್ಲಿ. ಯಾಕೆ ಕೇಳಿದ್ರೆ ಒಂದು ಇಚ್ಛಾಶಕ್ತಿಯ ಕೊರತೆ. ಪೂರ್ವೀಕರಿಂದ ನಡೆದು ಬಂದಂತಹ ಈ ದೇವಸ್ಥಾನದ ಕ್ರಿಯಾಕಲಾಪಗಳು ಅವಿಚ್ಛಿನ್ನವಾಗಿ ನಡಿಬೇಕು ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದರಲ್ಲಿಯೂ ವಿಶೇಷವಾಗಿ ಕಾಲಕಾಲಕ್ಕೆ ಆ ದೇವತಾ ಬಿಂಬಗಳಲ್ಲಿ ಚೈತನ್ಯ ಕುಂದಿದಾಗ, ಯಾಕೆಂದ್ರೆ ಆ ಮೂರ್ತಿಯನ್ನ ಮಾಡಿರುವಂತಹದ್ದು ಕಾಷ್ಟದಲ್ಲಿಯೋ ಶಿಲೆಯಲ್ಲಿಯೋ ಅಥವಾ ಬೇರೆ ಯಾವುದೋ ದ್ರವ್ಯವನ್ನು ಉಪಯೋಗಿಸಿಕೊಂಡು ಆ ಮೂರ್ತಿಯನ್ನ ಮಾಡಿರ್ತೇವೆ. ಕಾಲಕಾಲಕ್ಕೆ ಆ ಮೂರ್ತಿಯಲ್ಲಿ ದೇವತಾ ಸಾನ್ನಿಧ್ಯದ ಕಲೆ ಎನ್ನುವಂತಹದ್ದು, ಚೈತನ್ಯ ಎನ್ನುವಂತಹದ್ದು ಕುಂದುತ್ತದೆ. ಅದಕ್ಕೆ ಆಗಮಶಾಸ್ತ್ರದಲ್ಲಿ ಸ್ಪೃಷ್ಟಾಸ್ಪೃಷ್ಟ ದೋಷ ನಿವಾರಣಾರ್ಥಂ ಅಂತ ಬರೀತಾರೆ. ಅಂದ್ರೆ ಯಾವ್ದ್ಯಾವ್ದೋ ವಸ್ತುಗಳನ್ನ ಹಾಕುವಂತಹದ್ದು ನಿಮಗೆ ಗೊತ್ತಿವತ್ತು. ಒಂದು ಜೇನುತುಪ್ಪ ನಾವು ತಗೊಂಡು ಬಂದು ದೇವರಿಗೆ ಅಭಿಷೇಕ ಮಾಡಿ ಅಂದ್ರೆ ಆ ಜೇನುತುಪ್ಪದಲ್ಲಿ ಏನಿದೆ ಅಂತ ನೀವು ಲ್ಯಾಬಿಗೆ ಹೋಗಿ ಟೆಸ್ಟ್ ಮಾಡ್ಕೊಂಡು ಬಂದ್ರೆ ಅದ್ರ ಪರಿಸ್ಥಿತಿ ಹೇಳತೀರ್ದು. ಇವತ್ತು ಎಲ್ಲೋ ಒಂದು ಅಂಗಡಿಯಿಂದ ಒಂದು ಪ್ಯಾಕೆಟ್ ಹಾಲು ತಂದ್ವಿ ಅಂದ್ರೆ ಹಾಲು ಕೊಟ್ಟಿದ್ದೀವಿ ಅನ್ನೋ ತೃಪ್ತಿ ಬಿಟ್ರೆ ಅದನ್ನು ತಗೊಂಡೋಗಿ ನೀವೆಲ್ಲಾದ್ರೂ ಟೆಸ್ಟ್ ಮಾಡಿದ್ರೆ ಅದು ಸಂಪೂರ್ಣ ಹಾಲು ಹೌದು ಅಲ್ವೋ ಅನ್ನೋದು ಸಂಶಯದ ವಿಷಯವೇ. ಇವತ್ತು ಏನೇನು ನಾವು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ, ಆ ಊದಿನ ಬತ್ತಿಯಲ್ಲಾದ್ರೂ 2 ಗಂಟೆ ಅರ್ಚಕರು ಸೇವಿಸಿದ್ರು ಅಲ್ಲೇ ಮೂರ್ಛೆ ಹೋಗ್ತಾರೆ. ಅಂತಹ ಊದಿನ ಕಡ್ಡಿಗಳು ಮಾರ್ಕೆಟ್ ನಲ್ಲಿ ಸಿಗ್ತಾ ಇವೆ. ಸುಮ್ಮನೆ ನಾನು ಚೋದ್ಯಕ್ಕೆ ಹೇಳ್ತಾ ಇರೋ ಮಾತಲ್ಲ, ವಾಸ್ತವ ಇದು. ನಾನು ಒಂದು ದೇವಸ್ಥಾನದ ಅರ್ಚಕನಾಗಿ ಇದನ್ನು ಅನುಭವಿಸಿ ನಿಮ್ಗೆ ಹೇಳ್ತಾ ಇದ್ದೇನೆ. ನಮ್ಮಲ್ಲಿ ಕರ್ಪೂರ ಉಪಯೋಗಿಸೋದಿಲ್ಲ, ನಾವು ಬ್ಯಾನ್ ಮಾಡಿಬಿಟ್ಟಿದೀವಿ ನಮ್ಮ ದೇಶದಲ್ಲಿ, ಅಂದ್ರೆ ನಮ್ಮ ದೇವಸ್ಥಾನದಲ್ಲಿ. ಆ ಕರ್ಪೂರದ ಹೊಗೆಯನ್ನು ನಾನು ಸೊಣೆ ತಿಂಗಳಲ್ಲಿ ಸೊಣೆ ಆರತಿ ಮಾಡಿ ಒಳಗಡೆ ಕೂತ್ಕೊಂಡು ಅರ್ಧ ಗಂಟೆ ದೇವರಿಗೆ ಒಂದು 10, 20, 30 ಆರತಿ ಮಾಡಿ ಹೊರಗಡೆ ಬಂದು ಮನೆಗೆ ಬಂದು ಹೀಗೆ ಮೂಗು ಸವರ್ಕೊಂಡ್ರೆ ಮೂಗಲ್ಲಿ ಕಪ್ಪು ಮಸಿ, ಅಷ್ಟು ಹೊಗೆ. ಅಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ ಒಳಗಡೆ ಅರ್ಚಕರಿಗೂ ಬೇಕಾದಷ್ಟು ಸವಾಲುಗಳಿವೆ ಇವತ್ತು.
ಯಾವ ಕೆಲಸವೂ ಅಷ್ಟು ಸುಲಭದಲ್ಲಿ ಆಗ್ತಾ ಇಲ್ಲ. ಆ ದೇವತಾ ಮೂರ್ತಿಗೂ ನಾವು ಏನನ್ನ ಅಭಿಷೇಕ ಮಾಡ್ತಾ ಇದ್ದೇವೆ? ಅಸ್ಪೃಷ್ಟಾಸ್ಪೃಷ್ಟ ದೋಷ ನಿವಾರಣೆ. ನೋಡಿ, ಎಷ್ಟು ಸಾವಿರಾರು ವರ್ಷದ ಹಿಂದೆ, ಅವಾಗ ಈ ಕೆಮಿಕಲ್ ಎಲ್ಲ ಇರಲಿಲ್ಲ, ಆದರೂ ನಮ್ಮ ಪೂರ್ವಿಕರು ಹೇಳಿದ್ರು ಒಂದು ಕಾಲಕ್ಕೆ ಅದು ಬರ್ಬೋದು, ಅದಕ್ಕೊಂದು ಪ್ರೊಸೀಜರ್ ಇಡಬೇಕು ನಮ್ಮಲ್ಲಿ ಅಂತ ಆಲೋಚನೆ ಮಾಡಿ, ಯಾವುದೇ ರೀತಿಯ ಅಶುದ್ಧಿಯಾಗಿದ್ರೂ ಕೂಡ ಅದು ಮತ್ತೆ ಪುನಃಶುದ್ಧಿಯಾಗಿ ಚೈತನ್ಯ ಅದರಲ್ಲಿ ಕಂಗೊಳಿಸಬೇಕು ಅಂದ್ರೆ ಅದಕ್ಕೆ bramha kalasha ಮಾಡಬೇಕು. ಮತ್ತೆ ಅಷ್ಟಬಂಧ ಪುನರ್ ಪ್ರತಿಷ್ಠೆ ಸಾಮಾನ್ಯವಾಗಿ 12 ವರ್ಷಗಳಿಗೆ ಒಮ್ಮೆ ಆದರೂ ದೇವತಾ ಸಾನ್ನಿಧ್ಯದಲ್ಲಿ ಒಂದು ಅಷ್ಟಬಂಧ ಪುನರ್ ಪ್ರತಿಷ್ಠೆ ಆಗಬೇಕು ಅನ್ನುವುದು ಆಗಮದ ನಿಯಮ. ಯಾಕೆ ಅಂತ ಕೇಳಿದ್ರೆ, ಆ ದೇವತಾ ಮೂರ್ತಿಯನ್ನು ನೀವು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಆ ವನಸ್ಪತಿಯ ಅಷ್ಟಬಂಧವನ್ನ ಏನು ಹಾಕ್ತೀರ ಸುತ್ತ, ಯಾಕಂದ್ರೆ ದೇವಸ್ಥಾನದ ಗರ್ಭಗುಡಿಯ ಒಳಗೆ ಸಿಮೆಂಟ್ ಅನ್ನ ನೀವು ಹಾಕುವ ಹಾಗಿಲ್ಲ. ಆ ಸಿಮೆಂಟಿನ ಬದಲಿಗೆ ಒಂದು ಅಷ್ಟಬಂಧ ಅಂತ ಒಂದು ವನಸ್ಪತಿಯನ್ನ ಹಾಕ್ತೀವಿ. ಆ ವನಸ್ಪತಿಯ ವ್ಯಾಲಿಡಿಟಿ ಸಾಮಾನ್ಯ ಒಂದು 12 ವರ್ಷ. ಇವತ್ತಿನ ವನಸ್ಪತಿಗಳಿಗೆ ಅಷ್ಟು ಇದೆಯೋ ಇಲ್ವೋ ಅಂತ ಸಂಶಯದ ವಿಷಯ. ಏನೇ ಇರಲಿ, ಒಂದು ಶುದ್ಧ ವನಸ್ಪತಿ ಅಂದ್ರೆ 12 ವರ್ಷ ಅದು ಇರುತ್ತೆ ಅಂತ ಒಂದು ನಮ್ಮ ನಂಬಿಕೆ. ಆ 12 ವರ್ಷ ಆದ್ಮೇಲೆ ಆ ವನಸ್ಪತಿ ಎಲ್ಲ ಬಿಟ್ಟು ಹೋಗ್ತಾ ಬರುತ್ತೆ. ಅವಾಗ ಏನಾಗುತ್ತೆ, ನೀವು ಅಭಿಷೇಕ ಮಾಡಿದ್ರೆ ಆ ನೀರೆಲ್ಲ ಒಳಗಡೆ ಸೋಮಸೂತ್ರದ ಅಡಿಗೆ ಹೋಗಿ ಅಲ್ಲಿ ನೀರು ನಿಂತು ವಾಸನೆ ಬಂದು ಹುಳ ಆಗಿ ಏನೇನೋ ಆಗುವ ಸಾಧ್ಯತೆಗಳು ಇವತ್ತಿಗೂ ಇದೆ. ಇವತ್ತಿಗೂ ಎಷ್ಟೋ ಪ್ರಸಿದ್ಧ ದೇವಸ್ಥಾನಗಳು ಅಂತ ಕರೆಸಿಕೊಳ್ಳುವ ಎಷ್ಟೋ ದೇವಸ್ಥಾನಗಳಲ್ಲಿ 50 ವರ್ಷ 60 ವರ್ಷದಿಂದ bramha kalasha ಆಗಿಲ್ಲ, ಪುನರ್ ಪ್ರತಿಷ್ಠೆ ಆಗಿಲ್ಲ ನಮ್ಮಲ್ಲಿ. ಯಾಕೆ ಕೇಳಿದ್ರೆ ಒಂದು ಇಚ್ಛಾಶಕ್ತಿಯ ಕೊರತೆ. 12 ವರ್ಷಕ್ಕೂ ಒಂದು ಸಾರಿ ಆದರೂ ದೇವತಾ ಸಾನ್ನಿಧ್ಯದ ಪುನರುತ್ಥಾನಕ್ಕೋಸ್ಕರ ನೀವು ಅಷ್ಟಬಂಧವನ್ನ ಹಾಕಿ ಪುನರ್ ಪ್ರತಿಷ್ಠೆ ಮಾಡಿ. ಇದು ಆ ದೇವರಲ್ಲಿ ಅಥವಾ ಬಿಂಬದಲ್ಲಿ ಆಗಿರತಕ್ಕಂತಹ ಸ್ಪೃಷ್ಟಾಸ್ಪೃಷ್ಟ ದೋಷ ನಿವಾರಣೆಗೋಸ್ಕರ ಏನಾದರೂ ಅಶುಚಿಯಾದ ಪದಾರ್ಥಗಳನ್ನ ಅಲ್ಲಿ ನಾವು ಹಾಕಿದ್ದರೆ, ದೇವಸ್ಥಾನದ ವಠಾರದಲ್ಲಿ ಯಾವುದಾದ್ರೂ ಅಶುಚಿಯಾದ ಕ್ರಿಯೆಗಳು ನಡೆದಿದ್ದರೆ ಅದ್ರ ಪುನಃ ಶುದ್ಧಿಯಾಗಬೇಕು ಎನ್ನುವ ಒಂದು ನಿಟ್ಟಿನಲ್ಲಿ ಮಾಡ್ತಕ್ಕಂತಹ ಒಂದು ಕ್ರಿಯೆ. ಅದರಲ್ಲಿ ವಾಸ್ತು ಹೋಮ, ರಾಕ್ಷೋಘ್ನ ಇತ್ಯಾದಿ ಎಲ್ಲ ವಿಷಯಗಳು ಬರ್ತವೆ. ಅದಾದ ಮೇಲೆ bramha kalasha. ಬ್ರಹ್ಮಕಲಶದ ಉದ್ದೇಶ ಅಂತಂದ್ರೆ, ಒಂದು ಬಾರಿ ಆ ಬಿಂಬ ಶುದ್ಧಿ ಆಯ್ತು ಅಂದ್ರೆ ಅದರಲ್ಲಿ ಮತ್ತೆ ಆ ಕಲೆಯನ್ನ, ಚೈತನ್ಯವನ್ನ ಏರಿಸುವಂತ ಒಂದು ಕ್ರಮ ಇದೆ. ಚೈತನ್ಯವನ್ನ ಇಳಿಸುವುದಕ್ಕೂ ಚೈತನ್ಯವನ್ನ ಏರಿಸುವುದಕ್ಕೂ ಆಗಮದಲ್ಲಿ ಒಂದು ಕ್ರಮ ಇದೆ. ಆ ಮಾಡುವಂತಹ ಆಗಮಿಕರು ಯಾರಿದ್ದಾರೆ, ತಂತ್ರಿ ವರ್ಗದವರು ಯಾರಿದ್ದಾರೆ, ಅವರು ಅದರಲ್ಲಿ ನಿಷ್ಣಾತರಾಗಿರ್ಬೇಕು. ಯಾಕೆಂದ್ರೆ ಆ ದೇವರಲ್ಲಿ ಕಲೆಯನ್ನ ಆವಾಹನೆ ಮಾಡಬೇಕು ಅಂದ್ರೆ ಅವನು ತನ್ನಲ್ಲಿ ಆ ಕಲಾ ಪರಿಪೂರ್ಣತೆಯನ್ನ ಹೊಂದಿರಬೇಕು. ಎಷ್ಟು ಅದರಲ್ಲಿ ಆಗಮದಲ್ಲಿ, ಶಾಸ್ತ್ರದಲ್ಲಿ ಅದರ ನಿರ್ವಚನೆ ಮಾಡಿದ್ದಾನೆ ಅಂತಂದ್ರೆ, ಆ ದೇವರಿಗೆ ಕಲೆಯನ್ನ ಏರಿಸಬೇಕಾದ್ರೆ ಅವನು ಪ್ರಾಣಾಯಾಮ ನಿರತನಾಗಿರ್ಬೇಕು. ಉಸಿರನ್ನ ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡು ಆ ಪರಮ ಚೈತನ್ಯವನ್ನ ಹೃದಯದ ಕಮಲದಲ್ಲಿ ಸ್ಮರಣೆ ಮಾಡಿಕೊಂಡು ಆ ದೇವ ಬಿಂಬವನ್ನ ಅವನು ಸ್ಪರ್ಶ ಮಾಡ್ತಾ ತನ್ನ ಚೈತನ್ಯದ ಅಂಶಗಳನ್ನೆಲ್ಲ ಭಗವಂತನಿಗೆ ವಿಶ್ವ ಚೈತನ್ಯ ರೂಪದಲ್ಲಿ ಧಾರೆ ಎರಿಬೇಕು. ಆ ಪ್ರಾಣಾಯಾಮ ಹೇಗೆ ಮಾಡಬೇಕು ಅನ್ನುವುದನ್ನೂ ಶಾಸ್ತ್ರದಲ್ಲಿ ಅಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. 3 ನಿಮಿಷ 4 ನಿಮಿಷ ಅವನು ಉಸಿರನ್ನು ಹಿಡ್ಕೊಂಡಿರಬೇಕು ಶಾಸ್ತ್ರದ ಪ್ರಕಾರ. ಆವಾಗ ಅವನು ಸಮಾಧಿಯ ತುತ್ತ ತುದಿಗೆ ಹೋಗ್ತಾನೆ. ಆ ವಿಶ್ವ ಚೈತನ್ಯದ ಅನುಭೂತಿ ಅವನಲ್ಲಾಗುತ್ತೆ, ಅದನ್ನ ಬಿಂಬಕ್ಕೆ ದಾರಿ ಎರಿತಾನ ಅವನು. ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಏನೆಲ್ಲ ಇರಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಆಗಮದಲ್ಲಿ. ತನ್ನಿಂತಾನೇ ಯಾವುದೋ ಕ್ಷೇತ್ರ ಅಭಿವೃದ್ಧಿ ಆಗಲ್ಲ, ಅದಕ್ಕೆ 5 ಕಾರಣಗಳಿದ್ದಾವೆ. ಆಚಾರ್ಯ ತಪಸ ಅಂತ ಮೊದಲನೇ ಕಾರಣ. ಆ ಪ್ರತಿಷ್ಠೆ ಮಾಡತಕ್ಕಂತಹ ಆಚಾರ್ಯನ ತಪಶಕ್ತಿ, ಪ್ರತಿನಿತ್ಯ ಅರ್ಚನೆ ಮಾಡತಕ್ಕಂತಹ ಅರ್ಚಕನ ತಪಶಕ್ತಿ ಏನಿದೆ ಅದರಿಂದ ಆ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ, ಒಂದು ಕಾರಣ. ಆಮ್ನಾಯ ಜಪೇನ ಅಂತ ಎರಡನೇದು. ಆಮ್ನಾಯ ಜಪ ಅಂತಂದ್ರೆ ವೇದ ಮಂತ್ರಗಳ ಘೋಷ ಅಲ್ಲಿ ನಡಿಬೇಕು. ವೇದ ಪಾರಾಯಣ, ಮಂತ್ರಗಳು, ಭಜನೆಗಳು, ಸ್ತೋತ್ರಗಳು ಇದೆಲ್ಲ ಪ್ರತಿನಿತ್ಯ ಅಲ್ಲಿ ಸ್ತೋತ್ರ ಪಠಣ ಆಗ್ತಾ ಇದ್ರೆ ಆ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ಮೂರನೇದು ಆಚಾರ್ಯ ತಪಸ ಆಮ್ನಾಯ ಜಪೇನ ನಿಯಮೇನ ಚ ಅಂದ್ರು. ನಿಯಮ ಅಂತಂದ್ರೆ ಕಟ್ಟುಕಟ್ಲೆಗಳು ಅಂತ. ಈ ಸಂಕ್ರಾಂತಿ ಪೂಜೆ, ಹುಣ್ಣಿಮೆ ಅಮಾವಾಸ್ಯೆ ಪೂಜೆ, ಶುಕ್ರವಾರ ಪೂಜೆ, ಏನು ಹಿಂದಿನವರು ನಡೆಸ್ಕೊಂಡು ಬಂದಿದ್ದಾರೋ ಅನೂಚಾನವಾಗಿ ಆ ಕಟ್ಟುಕಟ್ಟಳೆಗಳು ಚೆನ್ನಾಗಿ ನಡೆದ್ರೆ ಆ ಕ್ಷೇತ್ರ ತನ್ನಿಂತಾನೇ ಅಭಿವೃದ್ಧಿ ಆಗುತ್ತೆ. ಆಮೇಲೆ ನಿಯಮೇನ ಉತ್ಸವೇನ ಅಂತ ನಾಲ್ಕನೇ ಕಾರಣ. ವರ್ಷಕ್ಕೊಂದು ಸಾರಿ ಒಳ್ಳೆಯ ಹಬ್ಬವನ್ನ ಆಚರಣೆ ಮಾಡಬೇಕು, ಉತ್ಸವವನ್ನ ಆಚರಣೆ ಮಾಡಬೇಕು. ಅಂತಹ ಕ್ಷೇತ್ರಗಳು ತನ್ನಿಂತಾನೇ ಅಭಿವೃದ್ಧಿಯನ್ನು ಹೊಂದುತ್ತವೆ. ಇನ್ನು ಕೊನೆಯ ಕಾರಣ ಯಾವುದು ಕೇಳಿದ್ರೆ ಉತ್ಸವ ಪ್ಯನ್ನದಾನೇನ ಅಂದ್ರು. ಅನ್ನದಾನದಿಂದ ಕ್ಷೇತ್ರ ವೃದ್ಧಿಸ್ತು ಪಂಚದ. ಈ 5 ಕಾರಣಗಳಿದ್ರೆ ಕ್ಷೇತ್ರ ತನ್ನಿಂತಾನೇ ಅಭಿವೃದ್ಧಿ ಆಗುತ್ತೆ ಅಂತ ಆಗಮಶಾಸ್ತ್ರದಲ್ಲಿ ಹೇಳಿದ್ದಾರೆ.